ಎಲ್ಲ ಸುಭಿಕ್ಷವಾಗಿ ಸಜ್ಜನರು ಸರ್ವರು ಸುಖದಿಂದ ಬಾಳಲೆಂಬುದರ ಅರ್ಥ. ಈ ಡಾಕ್ಟರ್ ಜಿ ಡಿ ರೆಡ್ಡೇರ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಸನ್ ಎರಡು ಸಾವಿರದ ಒಂದು ಸಾಲಿನ ಬ್ಯಾಚ್ನಿಂದ ಹಿಡಿದು ಎರಡು ಸಾವಿರದ ನಾಲ್ಕನೇ ಬ್ಯಾಚಿನವರೆಗೆ ವಿದ್ಯಾರ್ಥಿಯ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಕರ್ನಾಟಕ ರಾಜ್ಯೋತ್ಸವ ಹಾಗೂ ಗುರುಶ್ರೇಷ್ಠ ಸಮಾರಂಭ ಈ ಭವ್ಯ ವೇದಿಕೆ ಮೇಲಿರ್ತಕ್ಕಂಥ ಎಲ್ ಎಸ್ ಕೋನೇರಿ ಅವರೇ ಹಾಗೂ ಜೆ ಎಂ ಕಿಲ್ಲಾದಾರ್ ಅವರೇ, ಶ್ರೀಮತಿ ಎಸ್ ಬಿ ಕಡಿಯವರೇ, doctor Shrimati doctor S S Naregal ಅವರೇ, ಡಾಕ್ಟರ್ ಗಿರಿಜಾ ಲಮಾಣಿ ಅವರೇ, ಶ್ರೀಮತಿ ಎನ್ ಎಂ ಕಾಶೆಟ್ಟಿ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಸಮಯದ ಅಭಾವ ಭಾಳ ಐತಿ. ಹಾಗೂ ಆಗಮಿಸಿರ್ತಕ್ಕಂಥ ಎಲ್ಲ ಎರಡು ಸಾವಿರದ ಒಂದು ಹಾಗೂ ನಾಲ್ಕನೇ ಸಾಲಿನ ವಿದ್ಯಾರ್ಥಿ ವೃಂದದವರೇ, ಗ್ರಾಮದ ಸಮಸ್ತ ಗುರು ಹಿರಿಯರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರೇ ಹಾಗೂ ಆಗಮಿಸಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರೇ, ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯವನ್ನು ಹೇಳ್ತಾ, ನಮ್ಮ ಬಸವರಾಜರು ಭಾಳ ಚಂದ ಹೇಳಿದ್ರು, ಸ್ಟಾರ್ಟಿಂಗ್ ಹೇಳಿಬಿಟ್ರು ಏನಂತ, ಗುರು ಶ್ರೇಷ್ಠ. ನೋಡ್ರಿ, ಇದು ಏನಾರ ಒಂದು ಎಲ್ಲರ ಒಂದು ಅಕಸ್ಮಾತ್ ಬೇರೆ ಕಡೆ ಹೋಗಿತ್ತಂದ್ರೆ ಇದೊಂದು ಧಾರ್ಮಿಕ ಕಾರ್ಯಕ್ರಮ ಆಗಿತ್ತು. ಬಸವರಾಜ್ ಅವರೇ, ಗುರು ಶ್ರೇಷ್ಠ, ನಿಜಗುಣಾನಂದ ಶಿವಯೋಗಿಗಳ ಹೇಳ್ಯಾರ ಗುರು ಶ್ರೇಷ್ಠ ಅಂತ. ಮತ್ತೆ ಬಲ್ಲ ಜ್ಞಾನಿಗೆ ಹೇಳ್ತಾರ ಅರಿವೇ ಗುರು ನುಡಿ ಜ್ಯೋತಿರ್ಲಿಂಗ ಅಂತ. ಆ ಇದು ಗುರು ಅಂತಕ್ಕಂಥ ಪದಕ್ಕೆ ಎಷ್ಟು ಅವಿನಾಭಾವ ಸಂಬಂಧ ಐತಿ ಅನ್ನೋದನ್ನ ಇವತ್ತಿನ ದಿನ ನಾವು ಮುಸ್ತಿಗೇರಿಯೊಳಗೆ ನೋಡಿದ್ವಿ. ಆ ಗುರು ಶ್ರೇಷ್ಠ, ಯಾಕೆ ಶ್ರೇಷ್ಠ ಗುರು? ಎಲ್ಲರೂ ತಮ್ಮ ಸವಿಸ್ತಾರವಾಗಿ ತಮ್ಮ ತಮ್ಮ ವಿಚಾರಾನುಸಾರವಾಗಿ ಗುರು ಶ್ರೇಷ್ಠ ಅಂದ್ರೆ ಗುರು ಪರಂಪರೆಯೊಳಗೆ ಗುರುನೇ ಶ್ರೇಷ್ಠ. ಇವತ್ತು ತಾಯಿ ತಂದೆ ತಾಯಿ ಗುರು ಆಗ್ಲಿ, ವಿದ್ಯೆ ಕಲಿಸಿದ ಗುರು ಆಗ್ಲಿ, ಒಬ್ಬ ಪೂಜ್ಯನೀಯ ಗುರುಗಳಾಗ್ಲಿ, ಯಾರೇ ಆದರೂ ಕೂಡ ಗುರು ಶ್ರೇಷ್ಠ. ಅದಕ್ಕೆ ಬಸವರಾಜರ ಮಾತು ಬಹಳ ಚಂದ ನೆನಪಾಗತ್ತೆ, ಹರ ಮುಡಿದರೆ ಗುರು ಕಾಯುವ. ಬಹಳ ಚಂದ ಇತ್ತು ಬಸವಣ್ಣ, ನೀವು ಜಲ್ದಿ ಕೊಡ್ಲಿಲ್ಲ ನಮಗೆ ಟೈಮ್. ಹರ ಮುಡಿದರೆ ಗುರು ಕಾಯುವ. ಮತ್ತೆ ಹಾಗಾದ್ರೆ ದೇವರ ಸಿಟ್ಟ ಅಂತಂದ್ರೆ ನಮ್ಮ ಕಾಯೋರು ಯಾರಪ್ಪ? ಸದ್ಗುರುಗಳು. ಅಂತ ಸದ್ಗುರುಗಳ ಸ್ಥಾನದಲ್ಲಿ ಇವತ್ತು ಎಲ್ಲ ಗುರು ಮಾತೆಯರು ಕುಂತಾರೆ, ಎಲ್ಲ ಗುರುಮಾತೆಯರು ಗುರುಗಳ ಆದಿಯಾಗಿ ಎಲ್ಲರೂ ಕುಂತಾರೆ. ನೋಡ್ರಿ, ಹರ ಮುನಿದರೆ ಗುರು ಕಾಯುವ ಅಂತ ಈ ವಾಕ್ಯ ಬಹಳ ಚಂದ. ಇದು ಒಂದು ಎಲ್ಲರಾಗಿತ್ತಂದ್ರೆ ಇದರ ಮ್ಯಾಗ ಒಂದು ತಾಸು ಉಪನ್ಯಾಸ ನಡೀತಿತ್ತು, ಧಾರ್ಮಿಕ ಉಪನ್ಯಾಸ. ಗುರು ಶ್ರೇಷ್ಠ, ಯಾಕೆ ಶ್ರೇಷ್ಠ ಅಂತ ಯಾರ ಕೇಳಿದ್ರೆ ಒಂದು ತಾಸು ಉಪನ್ಯಾಸ ನಡೀತಿತ್ತು ಇಲ್ಲಿ, ಗುರು ಶ್ರೇಷ್ಠ. ಅದಕ್ಕೆ ಹರ ಮುನಿದರೆ ಗುರು ಕಾಯುವ. ದೇವರು ಒಂದ್ಸರಿ ಸಿಟ್ಟಿಗೆ ಬಂದಂದ್ರೆ ಅದನ್ನ ಶಮನಗೊಳಿಸುವ ಶಕ್ತಿ ಯಾರಲ್ಲಿ ಐತಿ ಅಂದ್ರೆ ಗುರುಗಳಲ್ಲಿ ಐತಿ. ಅಂಥ ಗುರುವಿನ ಹೆಸರಿದ್ದಂಥವ್ರ ಇವತ್ತು ಗುರುನಾಥ ಸ್ವಾಮಿಗಳ ಹೆಸರ ಈ ವೇದಿಕೆಗೂ ಹಾಕ್ಯಾರ. ಅದು ಒಂದು ವಿಚಿತ್ರಣ.
ಮತ್ತೆ ನಮಗೆ ಪಾಟೀಲ್ರು ಕೇಳಿದ್ರು, ಸರ್ ಎರಡನೇ ತಾರೀಕು ಖಾಲಿ ಇದ್ರಲ್ರಿ, ಎರಡನೇ ತಾರೀಕು ಖಾಲಿ ಇದ್ರಲ್ರಿ, ಜಲ್ದಿ ಮುಗಿಸ್ತೀರ ಅಂದ್ರೆ ಬರ್ತೀನಿ ಅಂತ ಪಾಟೀಲ್ರಿಗೆ ಹೇಳಿದೆ. ಅವೆಲ್ಲ ಬಸವರಾಜ್ ಸರ್ ಅವರು ಎಲ್ಲರೂ ಪಾಪ ಬಂದು ಮಠಕ್ಕೆ ಬಂದು ಕಾರ್ಡ್ ಕೊಟ್ಟು, ಸರ್ ನೀವು ತಪ್ಪದೆ ಬರ್ಬೇಕು ನೋಡ್ರಿ, ನಾ ಇಷ್ಟೊತ್ತನ ಯಾವ ವೇದಿಕೆ ಮ್ಯಾಗೂ ಕುಂತಿಲ್ಲ, ಇಷ್ಟು ನಾಲ್ಕು ತಾಸುಗಟ್ಲೆ ಯಾವ ವೇದಿಕೆ ಮ್ಯಾಗೂ ಕುಂತಿಲ್ಲ ನಾನು ಇವತ್ತು. ಬೇಕಾದಂಗೆ ಐತೆ ಅಂದ್ರೆ ನಾಲ್ಕು ತಾಸು ಕುಂತಿಲ್ಲ. ಆದ್ರೆ ಇವತ್ತು ಕುಂದ್ರಾಕ ಕಾರಣ ಏನು ಅಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳು ನೀವು ಇವತ್ತಿನ ದಿನ ಏನು ಕಲಿಯಾಕತ್ತಿಲ್ಲ, ಎಲ್ಲ ಮುದ್ದು ಮಕ್ಕಳು. ನಿಮಗೆ ಏನ್ ಬೇಕಾಗೈತಿ ಅಂದ್ರೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕೃತಿ, ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರ, ಅದರ ಜೊತೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಟ್ಟ ಇಲ್ಲಿ ಎಲ್ಲ ಗುರುಮಾತೆಯರನ್ನು ನಾವು ನೆನೆಸ್ಬೇಕಾಗಿದೆ. ಎಲ್ಲವೂ ಕೊಟ್ಟಾರ ಅವ್ರು. ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನು ಕಲಿಸ್ಯಾರ ಅಂತ ಒಬ್ರು ಹೇಳಿದ್ರು, ಉತ್ತಮವಾಗಿರ್ತಕ್ಕಂಥ ಸಂಸ್ಕೃತಿಯನ್ನ ಕಲಿಸ್ಯಾರ ಅಂತ ಹೇಳಿದ್ರು, ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನು ಕೂಡ ಇವತ್ತಿನ ದಿನ ಆ ಗುರುಮಾತೆಯರು ಕೊಟ್ಟಾರ ಅಂದ್ರೆ ನಿಜವಾಗ್ಲೂ ನಾವು ಅವರಿಗೆ ಚಪ್ಪಾಳೆ ಮುಖಾಂತರ ಅವರಿಗೆ ಸ್ವಾಗತ ಕೋರ್ಬೇಕು ಗುರುಮಾತೆಯರು. ನೋಡ್ರಿ, ಇಲ್ಲಿ ಬೆಳೆದ್ರು ಕೂಡ ಮುಷ್ಟಿಗೇರಿ ಗ್ರಾಮ ದೇವತೆ ಆಶೀರ್ವಾದದಿಂದ ಇವರೆಲ್ಲರೂ ಏನ್ ಹೋಗ್ಯಾರ ಅಂದ್ರೆ ಉನ್ನತ ಸ್ಥಾನಕ್ಕೆ ಹೋಗ್ಯಾರ. ನಮ್ಮ ಮುಷ್ಟಿಗೇರಿಗೆ ಬಂದಿದ್ದ ಮಂದ ಅವ್ರು ಶಿಕ್ಷಕರಾಗಿ ಇವತ್ತಿನ ದಿನ ನಮ್ಮ ದ್ಯಾಮವ್ವನ ಆಶೀರ್ವಾದದಿಂದ ಅವ್ರು ಎಲ್ಲರೂ ಎತ್ತರಕ್ಕೆ ಹೋದ್ರು ಕೂಡ ನಮ್ಮ ಮುಷ್ಟಿಗೇರಿ ದ್ಯಾಮವ್ವನ ಅವ್ರು ಮರ್ತಿಲ್ಲ, ನಮ್ಮ ಮುಷ್ಟಿಗೇರಿ ದ್ಯಾಮವ್ವನ ಮರ್ತಿಲ್ಲ. ಯಾಕೆ ಬರ್ತಿಲ್ಲ ಅಂದ್ರೆ ಅವರಲ್ಲಿ ಅಗಾಧವಾದ ಶಕ್ತಿ ಐತೆ, ನಮ್ಮ ಗ್ರಾಮ ದೇವತೆ ಶಕ್ತಿ ಅವರಲ್ಲಿ ಅಡಕವಾಗೈತೆ ಅಂತ ಇವತ್ತು ನಾವ್ ಏನ್ ಮಾಡಾಕತ್ತೀವಿ ಅಂದ್ರೆ ಗುರು ಶ್ರೇಷ್ಠ ಅಂತಕ್ಕಂಥ ಕಾರ್ಯಕ್ರಮ ಮಾಡಾಕತ್ತೀವಿ. ನಿಜಗುಣಾನಂದ ಶಿವಯೋಗಿಗಳು ಅದನ್ನ ಹೇಳ್ತಾರ, ಎಲ್ಲರೂ ಯಾವ್ದು ಹೇಳ್ತಾರ ಅಂದ್ರೆ ಗುರು ಶ್ರೇಷ್ಠ. ಯಾಕಂದ್ರೆ ಹರ ಮುನಿದರೆ ಗುರು ಕಾಯುವ, ಗುರುವಿನ ಗುಲಾಮನಾಗುವ ತನಕ ದೊರೆಯ ದಂಡ ಮುಕುತಿ. ನಾವೆಲ್ಲ ಗುರುವಿನ ಗುಲಾಮರು. ಇವತ್ತ ಈ ವಿದ್ಯೆ ಕಲಿಸಿದವರು ಅಷ್ಟೇ ಗುರುಗಳಲ್ಲ, ತಂದೆ ತಾಯಿಗಳು ಕೂಡ ಒಂದು ಒಂದು ಟೈಮ್ನೊಳಗೆ ನಮಗೆ ಗುರುಗಳೇ. ಯಾಕಂದ್ರೆ ಮೊದಲ ಅಕ್ಷರ, ಮೊದಲ ನುಡಿ, ಮೊದಲ ಊಟ ಕೊಟ್ಟವ್ರು ಯಾರು ನಮಗೆ? ಅವರೆಲ್ಲ ತಂದೆ ತಾಯಿಗಳು. ಇವತ್ತಿನ ದಿನ ನಾವೆಲ್ಲ ಮಾಡ್ಬೇಕಾಗಿದ್ದು ಏನು ಅಂತಂದ್ರೆ ಇನ್ನ ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚೆಚ್ಚಾಗಿ ನಡಿಬೇಕಾಗಿತ್ತು. ಯಾಕಂದ್ರೆ ಇವತ್ತಿನ ದಿನ ಮತ್ತೆ ನಮ್ಮ ಸನಾತನ ಸಂಸ್ಕೃತಿ ಎತ್ತಿ ಹಿಡಿಯುವಂತ ಕಾರ್ಯಕ್ರಮ ಇವತ್ತಿನ ದಿನ ಬಸವರಾಜ ಮತ್ತೆ ಏನೊಬ್ರ ನಮ್ಮ ಇಲ್ಲಿ ಎಲ್ಲರೂ ಯುವಕ ಮಿತ್ರರು ಏನ್ ಮಾಡಿರಿ, ಯುವಕರಂದ್ರೆ ಇವತ್ತಿನ ದಿನ ಹೆಂಗ್ ಆಗಾಕೈತೈತೆ ಅಂದ್ರೆ ದೊಡ್ಡದೊಂದು ಬುಲೆಟ್ ಗಾಡಿ ತಗೊಳ್ಳೋದು, ಅದಕ್ಕಿಂತ ಸೈಲೆನ್ಸರ್ ಪೈಪ್ ತೆಗೆದು ಬಡ್ಡ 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 ಅಡ್ಡಾಡೋದು ಅಡ್ಡಾಡ್ತಾರಲ್ಲ. ಆದ್ರೆ ಇವತ್ತಿನ ದಿನ ಅಂಥ ಯುವಕರು ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಮುಷ್ಟಿಗೇರಿ ಗ್ರಾಮದ ಯುವಕರು ಮಾಡ್ಯಾರಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಂಥ ಕಾರ್ಯಕ್ರಮ ಇದು, ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ. ಇವತ್ತಿನ ದಿನ ಯುವಕರು ಅಂತಂದ್ರೆ ಇಲ್ಲಿ ನೋಡಿ ಕಲಿಬೇಕು ಮುಷ್ಟಿಗೇರಿ ಒಳಗೆ. ಯುವಕರು ಅಂದ್ರೆ ಇವತ್ತಿನ ದಿನ ಇಲ್ಲಿ ನಾವು ನೋಡಿ ಕಲಿಬೇಕಾಗಿತ್ತು ಮುಷ್ಟಿಗೇರಿ ಒಳಗೆ. ಯಾಕಂದ್ರೆ ಅಂಥ ಗುರು ಪರಂಪರೆಯುಕ್ತವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು. ಅಂತ ಗುರುವಿನ ಶ್ರೇಷ್ಠ ಗುರುವಿನ ಶ್ರೇಷ್ಠ ಪದವಿಯನ್ನ ಪಡೀತಕ್ಕಂಥ ಈ ಕಾರ್ಯಕ್ರಮ ನಿಜವಾಗ್ಲೂ ನಾವೆಲ್ಲ ಹೆಮ್ಮೆ ಪಡಬೇಕಾಗಿತ್ತು. ಅದಕ್ಕೆ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನ ಕಲಿಸ್ಬೇಕು, ಅದ್ರ ಜೊತೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕೃತಿ ಕಾರ್ಯಕ್ರಮಗಳು ಇಂಥವು, ಅದ್ರ ಜೊತೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ. ಆಗಲೇ ಒಬ್ರು ಹೇಳಿದ್ರೆ ಮೊಬೈಲ್ ಕೊಡ್ಬಾರ್ದು ಅಂತ ನೆರೆಗಲ್ ಮೇಡಮ್ ಅವರು. ಇವತ್ತಿನ ದಿನ ಮೊಬೈಲಿಂದ ಎಷ್ಟು ದುಷ್ ದುಷ್ಪರಿಣಾಮಗಳಾಗಕತ್ತಾವಂದ್ರೆ ಅದನ್ನ ಹೇಳಕ್ ಸಾಧ್ಯ.
ಅಂತ ದುಷ್ಪರಿಣಾಮಗಳು ಮೊಬೈಲಿಂದ ಆಗಕತ್ತಾವ. ನಾವೆಲ್ಲ ಜಾಗೃತರಾಗಬೇಕಾಗೈತಿ ಇವತ್ತಿನ ದಿನ. ಹಿಂದಕ್ಕೆ ನಮ್ಮ ತಂದೆ ತಾಯಿ ನಾವು ಸಣ್ಣವರಿದ್ದಾಗ ನಮ್ಮನ್ನೆಲ್ಲ ಬಡದು ಏನ್ ಮಾಡ್ತಿದ್ರು ಅಂದ್ರೆ ಹೆಬ್ಬಟ್ಟಿಗೆ ಕೈ ಹಿಡ್ಕೊಂಡು ನಡಿಯಲ್ಲಿ ದ್ಯಾಮವ್ವನ ಗುಡಿಗೆ ಮಂಗಳಾರ ಹೋಗೋಣ ಅಂತಿದ್ರು. ಇವತ್ತಿನ ದಿನ ಯಾರ ನಾವು ತಂದೆ ತಾಯಿಗಳ ಮಕ್ಳಿಗೆ ಕರ್ಕೊಂಡು ಹೋಗ್ತೀವೇನ್ರಿ? ಇಲ್ಲ. ಯಾಕಿಲ್ಲ? ನಮ್ಮಲ್ಲಿ ಸಂಸ್ಕಾರ ಕೊರತೆ ಆಗಕತ್ತೈತಿ ಇವತ್ತಿನ ದಿನ. ಅಂತ ಸಂಸ್ಕಾರದ ಕೊರತೆಯಿಂದ ಇವತ್ತಿನ ದಿನ ಇಂಥ ದುಷ್ಪರಿಣಾಮಗಳೆಲ್ಲ ಆಗಕತ್ತಾವು. ಅದಕ್ಕೆ ನಾವೆಲ್ಲ ಏನ್ ಮಾಡ್ಬೇಕಾಗೈತಿ ಅಂದ್ರೆ ಮೊಬೈಲ್ನಿಂದ ಮಕ್ಕಳನ್ನ ದೂರ ಇಡಬೇಕಾಗೈತಿ. ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಬಾಗಲಕೋಟೆ ಒಳಗೆ. ಆ ಬಾಗಲಕೋಟೆ ಒಳಗೆ ಕಾರ್ಯಕ್ರಮ M B B S doctor ನನ್ನ ಮಗ್ಳು ಕುಂತಿದ್ರು. ಅವರು ಮೊಬೈಲ್ ನೋಡ್ಕೊಂತ ಹೇಳಿದ್ರು, ಅದರ ಇವತ್ತು ಮೊಬೈಲ್ ದುಷ್ಪರಿಣಾಮಗಳು ಹೆಂಗ ಆಗಕತ್ತಾವ ಅಂದ್ರೆ ಮಕ್ಕಳಿಗೆ ಎಂಟು ಎಂಟೇ ವರ್ಷಕ್ಕನ ಕಣ್ಣಿಗೆ ಮೊಬೈಲ್ ಚಶ್ಮಾ ಬರಾಕತ್ತಾವ. ಯಾಕಂದ್ರೆ ಆ ಮೊಬೈಲ್ ರೇಡಿಯೇಷನ್ದಿಂದ ನಾವು ಏನಾಗಕತ್ತೀವಿ ಅಂದ್ರೆ ಮಕ್ಕಳನ್ನ ನಾವು ಮುಗ್ಧರನ್ನಾಗಿ ಮಾಡೋ ಬದಲಿ ಕುರುಡರನ್ನಾಗಿ ಮಾಡಕತ್ತೀವಿ. ಅದಕ್ಕೆ ದಯವಿಟ್ಟು ತಂದೆ ತಾಯಿಗಳು ಇವತ್ತಿನ ದಿನ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಮಕ್ಕಳಿಗೆ ಮೊಬೈಲಿಂದ ದೂರ ಇಡ್ಬೇಕು. ಆದಷ್ಟು ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರದ ಪಾಠವನ್ನು ಮಾಡ್ಬೇಕು. ಹಿಂದಕ್ಕೆ ನಾವೆಲ್ಲ ಕಲ್ತಿಲ್ಲ ಅಂದ್ರೆ ಇವತ್ತಿನ ದಿನ ಈ ಸ್ಟೇಜ್ ಅನ್ನ ನೋಡಿ ನಮಗೂ ನೆನಪು ಬಂತು. ಏನಂದ್ರೆ ನಮ್ಮ ಸರ್ ಕಲಿಸಿದ, ನಮ್ಮ ಗುರುಮಾತೆಯರು ಕಲಿಸಿದ, ಇತ್ ಇತ್ತೀಚೆಗಷ್ಟೇ ನಮ್ಮ ಗುರುಮಾತೆಯರು ಪಾಪ ನಮ್ಗೆ ಕಲಿಸಿದ ಶಿಕ್ಷಕರಿಗೆ ಒಂದು ಆರೇಳು ತಿಂಗಳಿಂದ ಎಕ್ಸ್ಪೈರ್ಡ್ ಆದ್ರು ಪಾಪ, ನಾವು ಹೋಗಿದ್ವಿ. ಹಂಗೆ ಇವತ್ತಿನ ದಿನ ನಾ ಇಲ್ಲಿ ವೇದಿಕೆ ಮ್ಯಾಗ ಕುಂತೀನಿ ಅಂದ್ರೆ ಇಷ್ಟೊತ್ತನ ಎಲ್ಲಿ ಕುಂತಿದ್ದಿಲ್ಲ. ಯಾಕೆ ಕುಂತಿ ಅಂದ್ರೆ ನಮಗೂ ಎಲ್ಲ ಹಳೆ ನೆನಪು, ನಾವು ಸಾಲಿ ಕಲ್ತಂತ ನೆನಪು, ನಾವು ಸಾಲಿ ಜೋಡಿ ಊರಿಗೆ ಹೋದಂಥ ನೆನಪು, ಟೂರಿಗೆ ಹೋದಂಥ ನೆನಪು, ಸಾಲ್ಯಾಗ ಊಟ ಮಾಡಿದ ನೆನಪು, ಇವೆಲ್ಲ ಬರ್ಲಿಕ್ಕೆ ಇವತ್ತಿನ ಕಾರಣ ಏನು ಅಂತಂದ್ರೆ ಈ ಗುರು ಶ್ರೇಷ್ಠ ಅಂತಕ್ಕಂಥ ಕಾರ್ಯಕ್ರಮ. ಇದನ್ನು ಮಾಡಿದವರಿಗೆ ನಿಜವಾಗ್ಲೂ ಧನ್ಯವಾದಗಳನ್ನ ಹೇಳಬೇಕು. ಯಾಕಂದ್ರೆ ಇಂಥ ಕಾರ್ಯಕ್ರಮಗಳು ವಿರಳ. ಈಗ ಏನ್ ಮಾಡ್ತಾರೆ, ಏನ್ ಮಾಡ್ತಾರೆ ಅವ್ರ ಇವ್ರನ್ನ ಕರ್ಸೋದು, ನಡಕ್ಕೆ ಡಿ ಜೆ ಹಾಕ್ಸೋದು, ರಿಕಾರ್ಡ್ ಹಚ್ಚೋದು, ಜಾನಪದ ರಿಕಾರ್ಡ್ ಕೇಳಿ ಬೆಳತನ ಕುಣಿಯೋದು, ಇದು ಸಂಸ್ಕಾರ ಅಲ್ಲ. ಇವತ್ತೇನು ನಮ್ಮ ಮುಷ್ಟಿಗೇರಿ ಗ್ರಾಮದ ಯುವಕರು ಏನಿದನ್ನು ಹಮ್ಮಿಕೊಂಡಾರಲ್ಲ, ಇದು ನಿಜವಾಗ್ಲೂ ಜಾಗೃತಿ ಕಾರ್ಯಕ್ರಮ, ಇದು ಸಂಸ್ಕಾರಯುತ ಕಾರ್ಯಕ್ರಮ. ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗೈತಿ. ಎಷ್ಟೋ ಮಂದಿ ಮಾಡ್ತಾರೆ, ಇಲ್ಲೂ ಮಾಡ್ತಿರ್ಬೇಕು ಜಾತ್ರೆ ಒಳಗೆ. ಆ ಒಂದ್ ಐವತ್ತು ಅರವತ್ತು ಸಾವಿರ ಕೊಡೋದು, ಅವ್ರಿಗೆ ಕರ್ಸೋದು, ಬೆಳತನ ಬೆಳ ಬೆಳತನ ಅವ್ರ ಹಾಡ ಹಾಡೋದು, ಇವ್ರು ಕುಣಿಯೋದು. ಯಾಕಂತಂದ್ರೆ ಅಲ್ಲಿ ಸಂಸ್ಕಾರನೇ ಇಲ್ಲ, ಸಂಸ್ಕಾರದ ಕೊರತೆ ಐತಿ. ನಾವು ಸಂಸ್ಕಾರಯುತವಾಗಿ ಬೆಳೆಸ್ಬೇಕಂದ್ರೆ ಇಂಥ ಕಾರ್ಯಕ್ರಮ ಇವತ್ತಿನ ದಿನ ಮೊನ್ನೆ ಬಸವರಾಜ್ ಅವ್ರ ಮಠಕ್ಕೆ ಬಂದಾಗ ಬಹಳ ಆಶ್ಚರ್ಯ ಆಯ್ತು. ಏನ್ರಿ ಇದು ಕಾರ್ಯಕ್ರಮ? ಗುರು ಶ್ರೇಷ್ಠ ಕಾರ್ಯಕ್ರಮ. ಯಾಕೆ ಗುರುವಂದನ ಅಂತ ಇಡ್ಬೇಕಾಗಿತ್ತಲ್ಲ, ಇಡ್ಲಿಲ್ಲ ಅವ್ರು. ಯಾಕಂದ್ರೆ ಜಗತ್ತಿನೊಳಗೆ ಯಾರು ಶ್ರೇಷ್ಠ? ಗುರು ಶ್ರೇಷ್ಠ. ಹರಮುನಿದರೆ ಗುರು ಕಾಯುವ. ಅನೇಕ ವಿಚಾರಗಳನ್ನ ಬಲ್ಲ ಬಲ್ಲ ಜ್ಞಾನಿಗಳ ಅನೇಕ ವಿಚಾರದೊಳಗೆ ಹೇಳಿದ್ರು ಕೂಡ ಕೊನೆಗೆ ಅವರು ಬರುವಂತ ಅರ್ಥ ಏನು ಅಂದ್ರೆ ಗುರು ಶ್ರೇಷ್ಠ. ಅದಕ್ಕೆ ಹೇಳ್ಯಾರ ಬಲ್ಲ ಜ್ಞಾನಿಗಳ ಹರಮುನಿದರೆ ಗುರು ಕಾಯುವ. ಮತ್ತೆ ದೇವ್ರ ಸಿಟ್ಟಿಗೆ ಬಂದ್ರೆ ನಮ್ಮನ್ನ ಕಾಯೋರು ಯಾರಂದ್ರೆ ಗುರು. ಅಂತ ಗುರುಗಳು ಇವತ್ತಿನ ದಿನ ಇಲ್ಲಿ ಏನು ವೇದಿಕೆ ಮ್ಯಾಗ ಕುಂತಾರ ಎಲ್ಲ ಗುರುಮಾತೆಯರು ಗುರುಗಳು ನಿಮ್ಮೆಲ್ಲರಿಗೂ ಒಂದು ಉತ್ತಮವಾಗಿರ್ತಕ್ಕಂಥ ಸ್ಥಾನವನ್ನು ಕೊಡಲಿಕ್ಕೆ ಇಷ್ಟು ಶ್ರಮ ಪಟ್ಟು ಇಲ್ಲಿ ಕುಂತಾರ ಅಂದ್ರೆ ಅವ್ರಿಗೆ ಇವತ್ತಿನ ದಿನ ಆನಂದ ಬಾಷ್ಪ ಬಂತು ಎಲ್ಲರಿಗೂ. ಯಾಕಪ್ಪ ಅಂತಂದ್ರೆ ನಾವು ಬೆಳೆಸಿದ ನಾವು ಕೊಟ್ಟಂತ ಸಂಸ್ಕಾರಯುತ ಇವತ್ತಿನ ಎಲ್ಲಿಗೆ ನಿಂತೈತಿ ಅಂದ್ರೆ ಅಂಗೈಯೊಳಗೆ ಸಂಸ್ಕಾರ ಹಿಡಿದಾರ ಅಂದ್ರೆ ನಿಜವಾಗ್ಲೂ ಅವ್ರಿಗೂ ಹೆಮ್ಮೆ ಬರ್ಬೇಕು.
ಕಲ್ತಂತ ನೀವು ಹೆಮ್ಮೆ ಪಡಬೇಕು. ಅಂತ ಅಭೂತಪೂರ್ವ ಕಾರ್ಯಕ್ರಮ. ನಾವೆಲ್ಲ ಏನ್ ಮಾಡ್ಬೇಕಾಗೈತಿ? ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನು ಕೊಡ್ಬೇಕಾಗೈತಿ. ಒಮ್ಮೆ ಒಬ್ಬ ತಾಯಿ ಇದ್ಲಂತೆ. ಒಬ್ಬ ತಾಯಿ ಆ ಮಗುವನ್ನ ಕರ್ಕೊಂಡು ದಿನ ಸಂತಿಗೆ ಅಡ್ಡಾಡ್ತಿದ್ಲಂತೆ. ಒಂದು ದಿನ ಏನ್ ಮಾಡ್ತಂತ ಆ ಮಗು ಕೈ ಹಿಡ್ಕೊಂಡು ಹೋಗೋ ಹೊತ್ನ್ಯಾಗ ಸಂತಿ, ಆ ಸಂತಿಯೊಳಗೆ ಎರಡು ಮಾವಿನ ಹಣ್ಣು ತುಡುಗು ಮಾಡ್ತ. ಆ ಮಾವಿನ ಹಣ್ಣು ತುಡುಗು ಮಾಡಿ ಏನ್ ಮಾಡ್ತೀಯ ಅಂತಂದ್ರೆ ಮನೆಗೆ ತಗೊಂಡು ಹೋತಂತ ಅವನ್ ಜೋಡಿ, ಅವ್ವ ಇವೆಲ್ಲಿಯೂ ಮಾವಿನ ಹಣ್ಣು ಅಂದಂತ, ಯವ್ವ ನಿನ್ನಿಂದ ಹಿಡ್ಕೊಂಡ್ ಬಂದಿಲ್ಲ ಅಂತ ಆಕಿ ತಾಯಿ ಹೇಳಿದ್ಲಂತ. ಚಲೋ ಆಯ್ತು, ಇನ್ನೊಂದು ಎರಡು ತರ್ಬೇಕಿಲ್ಲ ಅಂತ ತಾಯಿ ಹೇಳಿದ್ಲಂತ. ಅವಾಗ ಮಗ ಹೇಳಿದಂತ, ನಮ್ಮ ಅವನ ಹೇಳಾರಂತ ದಿನಾ ಸಂತೆಗೆ ಹೋದಾಗ ದಿನಾ ನಾಲ್ಕು ಮಾವಿನ ಹಣ್ಣು ತರೋದು. ಇದೇ ರೀತಿ ಬೆಳೆದ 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 ದೊಡ್ಡವಾದ. ಆಮೇಲೆ ದೊಡ್ಡವಾಗಿ ಒಂದ್ ದಿವಸ ಏನ್ ಮಾಡಿದ ಅಂದ್ರೆ ದೊಡ್ಡದೊಂದು ಬ್ಯಾಂಕನ್ನು ದರೋಡೆ ಮಾಡಿದ. ದೊಡ್ಡದೊಂದು ಬ್ಯಾಂಕನ್ನು ದರೋಡೆ ಮಾಡಿದಾಗ ಒಯ್ದು ಪೊಲೀಸರು ಜೈಲಿಗೆ ಹಾಕಿದ್ರು. ಅವಾಗ ಇವ ಹೋಗಿ ಒಳಗೆ ಜೈಲ್ನಾಗ ಕುಂತ, ಯಾಕೆ ನನ್ನ ಜೈಲಿಗೆ ಹಾಕಿರಿ ಅಂದ.